ಬಾಗಲಕೋಟೆಯ ಲೋಕಸಭಾ ಮತಕ್ಷೇತ್ರದಲ್ಲಿ ಮಾದಿಗ ಸಮುದಾಯದವರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತೇವೆ ಎಂದು ಮಾದಿಗ ಸಮಾಜದ ಮುಖಂಡರಾದಂಥ ಪೀರಪ್ಪ ಮ್ಯಾಗೇರಿ ತಿಳಿಸಿದ್ದಾರೆ. ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕಾಂಗ್ರೆಸ್ ಪಕ್ಷದ ಸರ್ಕಾರ 5 ಗ್ಯಾರಂಟಿ ಯೋಜನೆಯಿಂದಾಗಿ ಸಾಕಷ್ಟು ಲಾಭವಾಗಿದೆ. ಅಬಕಾರಿ ಸಚಿವರಾದಂಥ RB Timmapur ಅವರ ಕೈ ಬಲಪಡಿಸುವ ಜೊತೆಗೆ ಸಂವಿಧಾನ ಉಳಿಸುವ ನಿಟ್ಟಿನಲ್ಲಿ ಈ ಬಾರಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡುವ ಜೊತೆಗೆ ಬೆಂಬಲಿಸಲಾಗುವುದೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ಮುಖಂಡರು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾವಣೆ ಮಾಡುವುದಾಗಿ ಹೇಳಿಕೆ ನೀಡುತ್ತಿದ್ದಾರೆ. ಅಂಬೇಡ್ಕರ್ ಅವರ ಸರ್ವಧರ್ಮ ಜಾತ್ಯತೀತದಿಂದಾಗಿ ಜಾರಿ ಮಾಡಿರುವಂಥ ಸಂವಿಧಾನ ಬದಲಾವಣೆ ಮಾಡುತ್ತಿರುವುದು ಯಾವ ನ್ಯಾಯ? ಇಂಥ ಪಕ್ಷಕ್ಕೆ ಏಕೆ ನಾವು ಬೆಂಬಲಿಸಬೇಕು ಎಂದು ಪ್ರಶ್ನೆ ಮಾಡಿದ ಪೀರಪ್ಪ ಮ್ಯಾಗೇರಿ, ಈ ಬಾರಿ ನಮ್ಮ ಸಮುದಾಯದವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಸಂಯುಕ್ತ ಪಾಟೀಲ್ ಅವರಿಗೆ ಬೆಂಬಲಿಸುವಂತೆ ಮನವಿ ಮಾಡಿಕೊಂಡಿದ್ದೇವೆ. ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲು ದೂರದೃಷ್ಟಿ ಇಟ್ಟುಕೊಂಡಿರುವಂಥ ಸಂಯುಕ್ತ ಪಾಟೀಲ್ ಜಯಗಳಿಸುವುದು ಖಚಿತ ಎಂದು ಪೀರಪ್ಪ ಮ್ಯಾಗೇರಿ ವಿಶ್ವಾಸ ವ್ಯಕ್ತಪಡಿಸಿದರು.
ಬೆಂಬಲಿಸ್ತಾ ಇದೆ. ಇದು ಯಾವ ನ್ಯಾಯ? ಅದಕ್ಕಾಗಿ ಇವತ್ತಿನ ದಿವಸ ನಾವು ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಈ ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಸನ್ಮಾನಿಸಿ RV Timmapur ಅವರು. ಎಲ್ಲ ಒಂದು ಸಮಾಜದ ಇವತ್ತಿನ ದಿವಸ ಲೆಫ್ಟ್ ಟು ರೈಟ್, ಎಡ ಬಲ ಮತ್ತು ಪರಿಶಿಷ್ಟ ಜಾತಿ ಇರುವುದು, ಪರಿಶಿಷ್ಟ ವರ್ಗ ಇರುವುದು, ಪರಿಶಿಷ್ಟ ಪಂಗಡದವರು, ಎಲ್ಲ ಜಾತಿ ಜನಾಂಗದವರನ್ನು ಇವತ್ತಿನ ಸಮಾನಾಂತರವಾಗಿ ಇವತ್ತಿನ ದಿವಸ ಸಾಮಾಜಿಕ ನ್ಯಾಯ ಸಿಗಬೇಕನ್ನುವಂತ ಒಂದು ರೀತಿಯಲ್ಲಿ ಇವತ್ತಿನ ದಿವಸ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಜಿಲ್ಲೆಯ ಲೋಕಸಭೆಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಮತಿ ಸಂಯುಕ್ತಾ ಪಾಟೀಲ್ ಅವರು ಬಹಳ ಸರಳ ಮತ್ತು ಸಹೃದಯ ಸಜ್ಜನಿಕೆ ರಾಜಕಾರಣಿ ಅವರು. ಬಹಳ ಬಡವರ ಬಗ್ಗೆ ಇವತ್ತಿನ ದಿವಸ ಬಹಳ ಅರ್ಥವನ್ನು ಮಾಡಿಕೊಂಡಿರ್ತಕ್ಕಂಥ ಸರಳ ಜೀವಿ ಅವರು. ಶಿಕ್ಷಣವಂತರಾಗಿದ್ದರು ಸಹಿತ ಇವತ್ತಿನ ದಿವಸ ಬಡವರ ಬಗ್ಗೆ ಬಹಳ ಅಪಾರವಾದಂತ ಕಾಳಜಿಯನ್ನು ಅರಿತವರು. ಅಂತ ಒಂದು ಅಭ್ಯರ್ಥಿ ಇವತ್ತಿನ ದಿವಸ ನಮ್ಮ ಸಮಾಜಕ್ಕೆ ಇವತ್ತಿನ ದಿವಸ ನ್ಯಾಯ ಕೊಡಿಸುವಲ್ಲಿ ಅವಳು ಸಮರ್ಥರಾಗಿರ್ತಾರಂತ ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೀವಿ. ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನಿಸಿ RV Timmapur ಸಾಹೇಬರು ಅವರ ಒಂದು ಕೈ ಬಲಪಡಿಸುವ ಸಲುವಾಗಿ ಮತ್ತೆ ಈ ಒಂದು ಕ್ಷೇತ್ರವನ್ನು ಕಾಂಗ್ರೆಸ್ ತೆಕ್ಕೆಗೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನು ಇವತ್ತಿನ ದಿವಸ ನಾವೆಲ್ಲರೂ ಬೆಂಬಲಿಸಿ ಮತ್ತು ಆ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿ ಮತ್ತೆ ಸನ್ಮಾನಿಸಿ ತಿಮ್ಮಾಪುರ ಸಾಹೇಬ್ರವರ ಒಂದು ಕೈ ಬಲಪಡಿಸುವ ಸಲುವಾಗಿ ನಾವೆಲ್ಲರೂ ಸಮಾಜದ ಎಲ್ಲ ಬಾಂಧವರು ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇದ್ದೀವಿ. ಮತ್ತು ಮೇಲಾಗಿ ಪಕ್ಷದಲ್ಲಿ ಇರತಕ್ಕಂತ ಲೆಫ್ಟ್ ಮತ್ತು ರೈಟ್ ಎಲ್ಲ ಸಮುದಾಯದ ನಾಯಕರನ್ನು ಇವತ್ತಿನ ದಿವಸ ಕೂಡಿ ಸನ್ಮಾನ್ಯ ಶ್ರೀ RB Timmapur ಸಾಹೇಬರ ನೇತೃತ್ವದಲ್ಲಿ ಮತ್ತೊಮ್ಮೆ ನಾವು ಸಭೆ ಮಾಡಿ ಈ ಎಲ್ಲ ಸರ್ಕಾರದ ಯೋಜನೆಗಳನ್ನು, ಸರ್ಕಾರದಿಂದ ದೊರೆಯತಕ್ಕಂತ ಎಲ್ಲ ಸಾಮಾಜಿಕ ನ್ಯಾಯ ಇರಬಹುದು, ಸಾಮಾಜಿಕ ಸಮಾನತೆ ಇರಬಹುದು, ಸರ್ಕಾರದ ಯೋಜನೆ.